ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನುವಂತ ಅಪ್ಡೇಟ್ ಸಿಗ್ತಾ ಇದೆ. ನಾಲ್ವರನ್ನ ವಶಕ್ಕೆ ಪಡೆಯಲಾಗಿದೆ. ಶಂಕಿತರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಮನೆ ಕೆಲಸದವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣ ಇದೀಗ ಶಂಕಿತ ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮನೆ ಕೆಲಸದವರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಸೆಲೆಬ್ರಿಟಿಗಳು ಅಂತ ಹೇಳಿದ್ರೆ ಸಹಜವಾಗಿಯೇ ಭದ್ರತೆ ಅನ್ನೋದು ಇದ್ದೇ ಇರತ್ತೆ. ಅವ್ರ ಮನೆಗೆ ಸಲೀಸಾಗಿ ಯಾರು ಬೇಕೋ ಅವ್ರು ಹೋಗೋದಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ ಅವರ ಮನೆ ಒಳಗೆ ನುಗ್ಗಿ ಚಾಕುವನ್ನ ಇರಿದಿದ್ದಾರೆ ಅಂದ್ರೆ ಯಾರೋ ಅವರನ್ನ ವಾಚ್ ಮಾಡ್ತಾ ಇದ್ರು ಅಥವಾ ಅವರ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು ಅಂಥವ್ರು ಯಾರಾದ್ರೂ ಈ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರಬಹುದಾ, ಕಳ್ಳತನಕ್ಕೆ ಅಂತಾನೆ ಬಂದಿದ್ದ ಅಥವಾ ಚಾಕು ಇರಿತಕ್ಕೆ ಅಂತಾನೆ ಉದ್ದೇಶಪೂರ್ವಕವಾಗಿ ಬಂದಿದ್ದ, ನಾನಾ ಪ್ರಶ್ನೆಗಳು ಇದೆ ಅನ್ನೋದನ್ನ ಹೇಳಲಾಗ್ತಿತ್ತು. ಮತ್ತು ಈ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ ಕೂಡ ಇತ್ತು. ಇದೀಗ ಮನೆ ಕೆಲಸದವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಪ್ರಕರಣ ಇದೀಗ ನಾಲ್ವರನ್ನ ವಶಕ್ಕೆ ಪಡೆಯಲಾಗಿದೆ. ನಾಲ್ವರಲ್ಲಿ ಮನೆ ಕೆಲಸದವರು ಕೂಡ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಶಂಕಿತರನ್ನ ವಶಕ್ಕೆ ಪಡೆದಿರೋದು ಪೊಲೀಸರು. ಅಂದ್ರೆ ವಿಚಾರಿಸ್ತಾರಲ್ಲ, ನೀವೆಲ್ಲಿದ್ರಿ, ನೀವ್ ಯಾವಾಗಿಂದ ಕೆಲಸ ಮಾಡ್ತಾ ಇದ್ದೀರಾ, ಇದರಲ್ಲಿ ಸ್ವಲ್ಪ ಅನುಮಾನ ಬರೋ ಥರ ಯಾರಾದ್ರೂ ಉತ್ತರವನ್ನ ಕೊಟ್ಟಿದ್ರೆ ಅವ್ರ ಮೇಲೆ ಸಹಜವಾಗಿ ಖಾಕಿ ಕಣ್ಣಿಟ್ಟಿರುತ್ತೆ. ಇದೀಗ ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೈಫ್ ಅಲಿ ಖಾನ್ ಫೇಮಸ್ ಹೀರೋ, ಅವರ ಪತ್ನಿ ಕೂಡ ಫೇಮಸ್ ಆಕ್ಟರ್, ಸೆಲೆಬ್ರಿಟಿಗಳ ನಿವಾಸ ಇದು. ಇವರದೊಂದು ದೊಡ್ಡ ಫ್ಯಾಮಿಲಿ, ಎಲ್ಲರೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿದ್ದಾರೆ. ಇಂಥ ದೊಡ್ಡ ಮನೆಗೆ ಅಷ್ಟು ಸಲೀಸಾಗಿ ಬಂದು ಚಾಕು ಇರಿತಾರೆ ಅಂತ ಅಂದ್ರೆ ಸಹಜವಾಗಿಯೇ ನಾನಾ ರೀತಿಯಾದಂಥ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಹೇಗೆ ಸಾಧ್ಯ? ಸೆಕ್ಯೂರಿಟಿ ಗಾರ್ಡ್ ಇರ್ತಾರೆ, CC ಕ್ಯಾಮ್ರಾಗಳಿಗಿರುತ್ತೆ, ದೊಡ್ಡದಾದಂಥ ಎತ್ತರದಾದಂಥ ಕಾಂಪೌಂಡ್ ಇರುತ್ತೆ, ನಾಯಿಗಳಿರುತ್ತೆ, ಹೇಗಿದ್ರು ಕೂಡ ಹೇಗೆ ಮನೆ ಒಳಗೆ ಬರೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆಯೂ ಇರುತ್ತೆ. ಇದೀಗ ಅನುಮಾನಗೊಂಡು ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮನೆ ಕೆಲಸದವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತನಿಖೆಗೆ ಅಂತಾನೆ ಒಂದು ಪ್ರತ್ಯೇಕ ಟೀಮನ್ನ ರಚನೆ ಮಾಡಿಕೊಳ್ಳಲಾಗಿತ್ತು. ಈ ಟೀಮ್ ಆಕ್ಟಿವ್ ಆಗಿರುವಂಥದ್ದು. ಇದೀಗ ನಾಲ್ವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯವಾಗತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಇನ್ನೂ ಏನೆಲ್ಲ ಸತ್ಯಾನುಸತ್ಯತೆ ಹೊರಗೆ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ. ಒಂದ್ ಕಡೆಯಲ್ಲಿ ಸೈಫ್ ಅಲಿ ಖಾನ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ, ಶಸ್ತ್ರಚಿಕಿತ್ಸೆ ಮುಗಿದಿದೆ, ಕಾಸ್ಮೆಟಿಕ್ ಸರ್ಜರಿಯನ್ನ ಮಾಡ್ಲಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ತನಿಖೆ ಕೂಡ ಚುರುಕು ಪಡ್ಕೊಂಡಿತ್ತು. ಪೊಲೀಸರು ಈಗ ಆಲ್ರೆಡಿ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ. ಮಧ್ಯರಾತ್ರಿ 2 ಗಂಟೆಗೆ ನಡೆದಿರೋದು ಘಟನೆ. ಪೊಲೀಸರಿಗೆ 3:30 ಸುಮಾರಿಗೆ ಗೊತ್ತಿದೆ. ಯಾಕಂದ್ರೆ ಹಾಸ್ಪಿಟಲ್ಗೆ ಬಂದು ದಾಖಲಾಗ್ತಾರೆ ಸೈಫ್ ಅಲಿ ಖಾನ್. ಬೆಳಗಿನ ಜಾವ 3:30ಕ್ಕೆ ಪೊಲೀಸರಿಗೆ ವಿಷಯ ಗೊತ್ತಾಗಿ ಎಫ್ಐಆರ್ ದಾಖಲಾಗುತ್ತೆ. ಈಗ 10:30ರ ಒಳಗೆ ನಾಲ್ವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಮನೆ ಕೆಲಸದವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ ಅನ್ನೋದು ಮಾಹಿತಿ ಸಿಗ್ತಾ ಇದೆ. ಏನಾದರೂ ಅನುಮಾನವನ್ನ ವ್ಯಕ್ತಪಡಿಸಿದ್ರ ಕುಟುಂಬಸ್ಥರು, ಅಥವಾ ಸ್ಟೇಟ್ಮೆಂಟ್ಗಳಲ್ಲಿ ಏನಾದರೂ ವ್ಯತ್ಯಾಸ ಇತ್ತಾ, ನಡವಳಿಕೆಗಳಲ್ಲಿ ಏನಾದರೂ ವ್ಯತ್ಯಾಸ ಇತ್ತಾ, ಅಥವಾ ಮಾಹಿತಿ ಸಾಕ್ಷಿಗಳಿಗೆ ಏನಾದರೂ ಸಿಕ್ಕಿದ್ಯಾ, ಈ ಆಧಾರದ ಮೇಲೆ ವಶಕ್ಕೆ ಪಡ್ಕೊಳ್ಳಲಾಗಿದ್ಯಾ? ಸಹಜವಾಗಿ ಕುತೂಹಲ. ನಟ ಸೈಫ್ ಅಲಿ ಖಾನ್ ಪರಿಸ್ಥಿತಿ ಇದೀಗ ಗಂಭೀರ ಆಗಿದೆ ಅನ್ನೋದು ಒಂದ್ ಕಡೆಯಲ್ಲಿ ಆಗಿದ್ರೆ, ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ.